ಮಾತಾಡ್ಬೋದಾ? ಇಲ್ಲ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಪಡ್ಕೊಂಡಿದ್ದೀರಾ?
ಸಾಲ ಪಡ್ಕೊಂಡಿದ್ದೀವಿ.
ಎಲ್ಲ ಕಳ್ಕೊಂಡಿದ್ದೀವಿ.
ಲೈಫ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಹೆಂಗಿತ್ತು ಸರ್?
ಚೆನ್ನಾಗಿತ್ತು, ಏನ್ ತೊಂದ್ರೆ ಇಲ್ಲ.
ನೈಟ್ ವ್ಯವಸ್ಥೆ ಇರುತ್ತೆ, ಮಾಡ್ತೀವಿ. ಅದೆಲ್ಲ ಪಬ್ಲಿಕ್ ಅಲ್ಲಿ ಹೇಳ್ಬಾರ್ದು, ಹೆಣ್ ಸಿಗಲ್ಲ ಆಮೇಲೆ. ನಿಮ್ದು ಅಮ್ಮ ಈಗ್ಲೇ ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ.
ನನ್ನ ಹೆಂಡತಿ ಇವತ್ತವರೆಗೂ ಯಾಕೆ ಬಿಟ್ಟೋದ್ಲು ಅಂತ ನನ್ಗೂ ಗೊತ್ತಿಲ್ಲ.
ಕುಡಿದ್ಬಿಟ್ಟು ಟೈಟ್ ಆಗ್ಬಿಡ್ಬೇಕಾಯ್ತೆ, ಪೊಲೀಸರು ಸಿಕ್ಕಾಬಿಟ್ರೆ ಮತ್ತೆ ಸಾಲ ಮಾಡ್ಬೇಕಾಯ್ತೆ.
ಅಯ್ಯೋ ಏನಿಲ್ಲ, ಚೆನ್ನಾಗೇ ಕಾಣ್ತಿದ್ದೀರಾ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್. ಇವತ್ತು ಡಿಸೆಂಬರ್ ಮೂವತ್ತೊಂದು, ಇನ್ ಒಂದೇ ಒಂದ್ ಹೆಜ್ಜೆ ಐತೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೋಗಕ್ಕೆ. ಅದಕ್ಕೂ ಮುಂಚೆ ನಮ್ಮ ಮೈಸೂರು ಜನಕ್ಕೆ ಒಂದಿಷ್ಟು ಪ್ರಶ್ನೆಗಳೈತೆ, ಬನ್ನಿ ಕೇಳದ. ಮ್ಯಾಮ್, ಒಂದೆರಡು ಪ್ರಶ್ನೆ ಕೇಳ್ಬೇಕಾಯ್ತು, ಮಾತಾಡ್ಬೋದಾ? ಅಯ್ಯೋ ಏನಿಲ್ಲ, ಚೆನ್ನಾಗೇ ಕಾಣ್ತಿದ್ದೀರಾ, ನೀವು ಚೆನ್ನಾಗೇ ಕಾಣ್ತಿದ್ದೀರಾ, ಬನ್ನಿ ಮಾತಾಡಿ. ಅವ್ರು ಯಾರು? ಅವ್ರು ನಿಮ್ ಮಕ್ಳಾ? ಕೂಗಿ ಬೇಕಾದ್ರೆ ಮಾತಾಡಿ ಸರ್, ಮಾತಾಡಿ. ಮಾತಾಡಲ್ಲ, ಬನ್ನಿ ಮಾತಾಡ್ತೀರಾ? ಮಾತಾಡ್ತೀರಾ? ನಿಮ್ಮ ಹೆಸರು?
ಐಶ್ವರ್ಯ.
ಐಶ್ವರ್ಯ. ನಿಮ್ಮ ಹೆಸರು?
ಪ್ರಕೃತಿ.
ಪ್ರಕೃತಿ. ನಿಮ್ಮ ಹೆಸರು?
ಲೀಲಾ.
ನಿಮ್ಮ ಹೆಸರು?
ಶಿವಾನ್.
ನಿಮ್ಮ ಹೆಸರೇನು?
ಭೂಮಿಕಾ.
ಭೂಮಿಕಾ. ನಿಮ್ಮ
ಏಕೋ ಕಾಣೆ ನಂಗೆ ನಾಚಿಕೆಯಾಗತ್ತೆ.
ಕೀರ್ತನ.
ಕೀರ್ತನ.
ಅಂಜನಾ.
ಅಂಜನಾ. ನಿಮ್ಮ ಹೆಸರು?
ಶ್ರಾವಣಿ ಅಂತ. ಬಿಂದು.
ಬಿಂದು. ಅಣ್ಣ ನಿಮ್ಮ ಹೆಸರೇನಣ್ಣ? ಶ್ರೀನಿವಾಸ್ ಅಂತನಾ?
ನಮ್ಮ ಹೆಸರು ಸಾಹಿಲ್ ಅಂತ.
ನಿಮ್ ಲೈಫ್ ಅಲ್ಲಿ ಹೆಂಗಿತ್ತು ಎರಡ್ ಸಾವಿರದ ಇಪ್ಪತ್ತೈದು?
ಚೆನ್ನಾಗಿತ್ತು.
ನಿಮ್ಗೆ?
ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿತ್ತು. ನಿಮ್ಗೆ? ನಿಮ್ ಲೈಫ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಹೆಂಗಿತ್ತು?
ತುಂಬಾ ಖರಾಬ್ ಆಗಿತ್ತು.
ತುಂಬಾ ಖರಾಬ್ ಆಗಿತ್ತಾ? ನಿಮ್ಗೆ?
ಫುಲ್ ಖರಾಬ್ ಆಗಿತ್ತು.
ನಿಮ್ಗೂ ಖರಾಬಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇತ್ತು, ಆಮೇಲಿಂದ ಬ್ಯಾಡ್ ಮೂಮೆಂಟ್ಸ್ ಇತ್ತು, ಗುಡ್ ಮೂಮೆಂಟ್ಸ್ ಇತ್ತು, ಎಲ್ಲ ತರಾನು ಇತ್ತು.
ಹಾ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನಿಮ್ಗೆ?
ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತಾ? ನಿಮ್ಗೆ?
ನಾನ್ ನೆಕ್ಸ್ಟ್ ಇಯರ್ ಟ್ವೆಂಟಿ ಸಿಕ್ಸ್ ಚೆನ್ನಾಗಿ ಮಾಡೋಣ ಅಂತ ಅನ್ಕೊಂಡಿದೀನಿ. Twenty five ಚೆನ್ನಾಗಿಲ್ಲ.
twenty five ಚೆನ್ನಾಗಿಲ್ಲ, ವರ್ಸ್ಟ್ ಆಗಿತ್ತು ಅಂತನಾ?
ಯಾ. ತುಂಬಾ ಕಷ್ಟ ಇತ್ತು, ಈಗ ಚೆನ್ನಾಗೈತೆ.
ಹೆಂಗಿತ್ತು ಅಂದ್ರೆ ಎಲ್ಲಾ ತರನು ಇತ್ತು. ಆ, ಅಂದ್ರೆ ಕಷ್ಟನೂ ಇತ್ತು, ಈಸಿನೂ ಇತ್ತು.
ಹಾ.
ಎರಡ್ ಸಾವಿರದ ಇಪ್ಪತ್ತೈದು ಚೆನ್ನಾಗಿಲ್ಲ ಅಣ್ಣ.
ಚೆನ್ನಾಗಿಲ್ಲ ಎರಡ್ ಸಾವಿರದ ಇಪ್ಪತ್ತೈದು. ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಬಿಟ್ರು, ನಮ್ಗೆ ಹೊಡ್ತಾ ಬೇಕು.
ಹಾ.
ಸಿದ್ದರಾಮಯ್ಯ ನಿನ್ನ ನೆಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನೆಂಬಿದೆ.
ಹಂಗಾಗಿ ಚೆನ್ನಾಗಿಲ್ಲ ಎರಡ್ ಸಾವಿರದ ಇಪ್ಪತ್ತೈದು.
ಚೆನ್ನಾಗಿತ್ತು, ಏನ್ ತೊಂದ್ರೆ ಇಲ್ಲ.
ಚೆನ್ನಾಗಿತ್ತಾ?
ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಅರ್ಥ. ನಾವು ನಾವು ಅನ್ಕೋಬೇಕಷ್ಟೇ, ನಾವು ಚೆನ್ನಾಗಿರ್ಬೇಕು, ನಮ್ ಬಗ್ಗೆ ನಾವು ಯೋಚನೆ ಮಾಡ್ಬೇಕು, ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಬಾರ್ದು.
ಸಖತ್ತಾಗಿತ್ತು.
ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಸರ್, ತುಂಬಾ ಮನ್ಸಿಗೆ ನೋವಾಗುತ್ತೆ.
ಹಾ.
ನನ್ನ ಹೆಂಡತಿ ಇವತ್ತವರೆಗೂ ಯಾಕೆ ಬಿಟ್ಟೋದ್ಲು ಅಂತ ನನ್ಗೂ ಗೊತ್ತಿಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗಾಗಿರೋ ಬೆಸ್ಟ್ ಮೂಮೆಂಟ್ ಯಾವ್ದು?
BEST moment
ಯಾವ್ದು ಇಲ್ವಾ? ಇವಾಗ ನನ್ಗೆ ಕೇಳಿ, ಬೆಸ್ಟ್ ಮೂಮೆಂಟ್ ಅಂದ್ರೆ ನಮ್ಗೆ ಆರ್ ಸಿ ಬಿ ಗೆದ್ದಿದ್ದೆ ನಮ್ಗೆ ಒಂದ್ ಬೆಸ್ಟ್ ಮೂಮೆಂಟ್ ತರ ಆಯ್ತಾ?
ಆತರ ನಿಮ್ಗೆ ಯಾವ್ದು ಬೆಸ್ಟ್ ಮೂಮೆಂಟ್ ಆಗೈತೆ?
ಆ ತರ ಯಾವ್ದು
ಬೆಸ್ಟ್ ಮೂಮೆಂಟ್ ಇಲ್ವಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ?
ಇಲ್ಲ.
ನಿಮ್ಗೆ ಮೂಮೆಂಟ್ ಇಲ್ವಾ? ತುಂಬಾ ಇದೆ ಅಂದ್ರೆ ಯಾವ ತರ ಹೇಳ್ಬೋ ಹೇಳ್ಕೋದಾದ್ರೆ ಹೇಳ್ಕೋಬೋದು, ಇಲ್ಲ ಅಂದ್ರೆ ಬೇಡ. ನಿಮ್ಗೆ
ಸ್ಪೆಷಲ್ ಪರ್ಸನ್ ನ ಮೀಟ್
ಮೀಟ್ ಆದ್ರು ಅದು ಬೆಸ್ಟ್ ಮೂಮೆಂಟ್. ನಿಮ್ಗೆ ನಿಮ್ಗೆ ಇಲ್ವಾ?
ನಾವು ಮೂರು ಜನ ನಮ್ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅದು ಒಂದ್ ಬೆಸ್ಟ್ ಮೂಮೆಂಟ್. ಅದು ಫುಲ್ ಟೈಮ್ ಸ್ಪೆಂಡ್ ಮಾಡ್ಕೊ ಬಂದಿದ್ವಿ.
ನಿಮ್ಗೆ ಬೆಸ್ಟ್ ಮೂಮೆಂಟ್?
ಹಾಸನ್ ಹೋಗಿದ್ವಿ ನಮ್ ಫ್ರೆಂಡ್ ಮನೆಗೆ.
ಅದು ಬೆಸ್ಟ್ ಮೂಮೆಂಟ್.
ಆ ಚೆನ್ನಾಗಿತ್ತು.
ನಿಮ್ಗೆ?
ಸೇಮ್.
ಸೇಮ್.
ಆತರ ತುಂಬಾ ಇದೆ, ಅದನ್ನೆಲ್ಲ
ಹೇಳಕ್ ಆಗೋದಿಲ್ವಾ?
ಬೆಸ್ಟ್ ಮೂಮೆಂಟ್ ಅಂದ್ರೆ ನಾನು ಒಂದ್ ಒಳ್ಳೆ ಕಾಲೇಜ್ ಸೇರ್ಕೊಂಡಿದ್ದೀನಿ, ಇಂಜಿನಿಯರ್ ಕಾಲೇಜ್. ಬೆಸ್ಟ್ ಮೂಮೆಂಟ್ ಅಂದ್ರೆ ಇವಾಗ ಜಾಬ್ ಜಾಯ್ನ್ ಆಗಿರೋದು.
ಬೆಸ್ಟ್ ಮೂಮೆಂಟ್ಸ್ ಅಂತೂ ಏನಿಲ್ಲ, ಎಲ್ಲ ಡೇ ಎಲ್ಲಾ ದಿನಾನೇ ಬೆಸ್ಟ್ ಮೂಮೆಂಟ್.
ಎಲ್ಲಾ ದಿನಾನು ಬೆಸ್ಟ್.
ಎಲ್ಲ ದಿನ ಎಂಜಾಯ್ ಮಾಡ್ಬೇಕಷ್ಟೇ.
ಲಾಸ್ಟ್ ವೀಕ್ ಔಟಿಂಗ್ ಹೋಗಿದ್ದೆ, ಅದು ಬೆಸ್ಟ್ ಆಗಿತ್ತು.
ಔಟಿಂಗ್ ಹೋಗಿದ್ ಬೆಸ್ಟ್ ಮೂಮೆಂಟ್ ಅವತ್ತು.
ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಅಂತದೇನು ಇಲ್ಲ.
ಅಂತದೇನು ಇಲ್ಲ.
ಡಿಸೆಂಬರ್ ಹನ್ನೊಂದು ದರ್ಶನ್ ಫಿಲಂ ರಿಲೀಸ್ ಆಗಿದೆ.
ಬೆಸ್ಟ್ ಮೂಮೆಂಟ್ ಅಂದ್ರೆ ಒಂದು ಹೊಸ ಬೈಕ್ ನ ನೀವು ಮಾಡಿದ್ದು.
ಹಾ.
ಅದ್ ಬಿಟ್ರೆ ಆಕ್ಸಿಡೆಂಟ್ ಆಗಿತ್ತು. ಹಳೆ
ಬೆಸ್ಟ್ ಮೂಮೆಂಟ್ ಅಂತ ಯಾವ್ದು ಬೆಸ್ಟ್ ಮೂಮೆಂಟ್ ಇಲ್ವಾ?
ಬೆಸ್ಟ್ ಮೂಮೆಂಟ್ ಅಂತ ಯಾವ್ದು? ಬಾಡಿಗೆನೆ ಹೊಡೆದಲ್ಲ ನಮ್ಗೆ, ಬಾಡಿಗೆ ಹೊಡೆದ್ರೆ ಬೆಸ್ಟ್ ಮೂಮೆಂಟ್ ಇರೋದು. ಬಾಡಿಗೆನೆ ಹೊಡಿಲಿಲ್ಲ ಅಂದ್ರೆ ಏನು ಮ- ಇದಿಲ್ಲ ಅಂತ.
ಮೂಮೆಂಟ್ ಇಲ್ಲ ಬೆಸ್ಟ್ ಮೆಮೊರೀಸ್ ಏನಾರು ಇದ್ರೆ ಎರಡ್ ಸಾವಿರದ
ಆ ತರ ಏನಿಲ್ಲ, ಇಪ್ಪತ್ತೈದು.
ವರ್ಸ್ಟ್ ಮೂಮೆಂಟ್ ಯಾವ್ದು?
ನಮ್ ಕಾಲೇಜಲ್ಲಿ ಅಸೈನ್ಮೆಂಟ್ ಕೊಡ್ತಾರಲ್ಲ ಅವಾಗ, ಮತ್ತೆ ಪ್ರೆಸೆಂಟೇಶನ್.
ಮತ್ ಮತ್ ಪ್ರೆಸೆಂಟೇಶನ್ಸ್ ಕೊಡ್ತಾರೆ, ಪದೇ ಪದೇ ಅಸೈನ್ಮೆಂಟ್ಸ್ ಕೊಟ್ಟಿರ್ತಾರೆ, ಎಲ್ಲದಕ್ಕೂ ಇಂಟರ್ನಲ್ಸ್ ಇಂಟರ್ನಲ್ಸ್ ಅಂತ ಹೇಳಿ
ಅದೇ ಅದೇ ವರ್ಸ್ಟ್ ಮೂಮೆಂಟ್.
ಅಯ್ಯೋ, ಫುಲ್ ವರ್ಸ್ಟ್ ಅಂದ್ರೆ ವರ್ಸ್ಟೆಸ್ಟ್ ಮೂಮೆಂಟ್ ಅದು.
ವರ್ಸ್ಟ್ ಮೂಮೆಂಟ್ ಯಾವ್ದು?
ವರ್ಸ್ಟ್ ಯಾವ್ದು ಇಲ್ಲ.
ವರ್ಸ್ಟ್ ಯಾವ್ದು ಇಲ್ವಾ ನಿಮ್ಗೆ?
ಇಲ್ಲ.
ವರ್ಸ್ಟ್ ಇಲ್ಲ.
ವರ್ಸ್ಟ್ ಇಲ್ಲ. ನಾನು ಒಂದ್ ಕಾಲೇಜ್ ಸೇರ್ಕೊಂಡೆ, ಅದು ವರ್ಸ್ಟ್.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಕಾಲೇಜಿಗೆ ಸೇರಿದ್ದೆ ವರ್ಸ್ಟ್.
ವರ್ಸ್ಟ್ ಮೂಮೆಂಟಾ? ವರ್ಸ್ಟ್ ಮೂಮೆಂಟ್ ಏನಿಲ್ಲ.
ಏನು ಇಲ್ವಾ?
ವರ್ಸ್ಟ್ ಮೂಮೆಂಟ್ ಅಂತಂದ್ರೆ ನಮ್ ಫ್ಯಾಮಿಲಿಯಿಂದ ದೂರ ಇದ್ದೆ.
ಫ್ಯಾಮಿಲಿಯಿಂದ ದೂರ ಇದೆ, ಅದು ವರ್ಸ್ಟ್ ಮೂಮೆಂಟ್.
ವರ್ಸ್ಟ್ ಮೂಮೆಂಟ್ ಅಂದ್ರೆ ಫ್ಯಾಮಿಲಿಯಿಂದ ದೂರ ಇರೋದು.
ನೀವು ಫ್ಯಾಮಿಲಿಯಿಂದ ದೂರ ಇದ್ದೀರಾ? ಬೇಗ ಇಬ್ರು ಫ್ಯಾಮಿಲಿ ಎಲ್ಲ ಸಿಗ್ಲಿ.
ವರ್ಸ್ಟ್ ಮೂಮೆಂಟ್ ಅಂತೂ ಇಲ್ಲ.
ವರ್ಸ್ಟ್ ಮೂಮೆಂಟ್ ಇಲ್ವಾ ನಿಮ್ಗೆ?
ನಾನ್ ನನ್ ಬೆಸ್ಟಿ ಜೊತೆ ತುಂಬಾ ಜಗಳ ಮಾಡಿದ್ದೀನಿ ಅವಾಗ.
ಅದೇ ವರ್ಸ್ಟ್ ಮೂಮೆಂಟ್. ಬೆಸ್ಟ್ ಜೊತೆ ಜಗಳ ಮಾಡ್ತಾರೆ, ಅದಕ್ಕೆ ವರ್ಸ್ಟ್ ಮೂಮೆಂಟ್. ಚೆನ್ನಾಗೇ ಇಲ್ದೋದ್ ಮೂಮೆಂಟ್ ಏನಾರ ಆಯ್ತಾ?
ಅದು ಐತೆ, ಎಲ್ಲ ಐತೆ.
ಹಾ.
ಎರಡ್ ಸಾವಿರದ ಇಪ್ಪತ್ತೈದು ಒಂದ್ ಸ್ವಲ್ಪ ಚೆನ್ನಾಗಿಲ್ಲ.
ಒಂದ್ ಸ್ವಲ್ಪನೂ ಚೆನ್ನಾಗಿಲ್ಲ.
ಲೈಫ್ ಅಲ್ಲಿ ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ?
ಮೂಮೆಂಟ್ ಅಂದ್ರೆ ಫ್ರೆಂಡ್ ಮೋಸ ಮಾಡಿರೋದು.
ಫ್ರೆಂಡ್ ಮೋಸ ಮಾಡಿದ್ರೆ.
ಎಲ್ಲ ಮಾಮೂಲಿ ನಡೀತಾ ಇರುತ್ತೆ ಅವೆಲ್ಲ.
ನಡೀತಿರುತ್ತೆ.
ನಡೀತಾ ಇರುತ್ತೆ.
ಹಾ.
ಮಾಮೂಲಿ ಅದು.
ವರ್ಸ್ಟ್ ಮೂಮೆಂಟ್ ಅದೇ ಆಕ್ಸಿಡೆಂಟ್ ಆಗಿದೆ.
ಬೆಸ್ಟ್ ಮೂಮೆಂಟ್ ಬೈಕ್ ತಗೊಂಡಿದ್ದು, ವರ್ಸ್ಟ್ ಮೂಮೆಂಟ್ ಆಕ್ಸಿಡೆಂಟ್ ಆಗಿದ್ದು.
ಫಸ್ಟ್ ಮೂಮೆಂಟ್ ಆಯ್ತು, ಅದೇ ನಮ್ಮ ಫ್ಯಾಮಿಲಿ ನಾವು ಟೈಮ್ ಕೊಡ್ಬೇಕು, ಬೇರೆ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಟೈಮ್ ಕೊಟ್ಟಿಲ್ಲ ಅನ್ನೋದೇ ನಿಮ್ಗೆ ವರ್ಸ್ಟ್
ಅಂದ್ರೆ ನಮ್ಮವ್ರ ನಮ್ ಫ್ಯಾಮಿಲಿಗೆ ನಾವು ಜಾಸ್ತಿ ಪ್ರೀತಿ ಕೊಟ್ಟು ಟೈಮ್ ಕೊಡ್ಬೇಕು, ಬೇರೆ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಪಡ್ಕೊಂಡಿದ್ದೇನು?
First year degree.
First year degree ಪಡ್ಕೊಂಡಿದ್ದೀರಾ? ನಿಮ್ಮ?
Same.
Same.
Knowledge.
Knowledge. ಏನ್ ನಾಲೆಜ್?
Life knowledge.
ನೀವು?
ಏನು ಪಡ್ಕೊಂಡಿರೋದು ಏನು ಇಲ್ಲ.
ಏನು ಪಡ್ಕೊಂಡಿಲ್ಲ. ನೀವು ಏನ್ ಪಡ್ಕೊಂಡಿದ್ದೀರಾ?
ನಾವು ಕೇರಳಗ್ ಹೋಗಿದ್ವಿ. ಅವಾಗ ಕ್ವಿಸ್ ಕಾಂಪಿಟೇಷನ್ ಅಲ್ಲಿ ಫುಲ್ ಸೆಕೆಂಡ್ ಪ್ರೈಸ್ ಬಂದಿತ್ತು, ಅದೇ ಪಡ್ಕೊಂಡಿರೋದು. ಏನೆಲ್ಲ ಪಡ್ಕೊಂಡಿದೀನಿ.
ಯೋಚನೆ ಮಾಡ್ಕೊಂಡು ಯಾರು ತಲೆ ಕೆಡ್ಸ್ಕೊಬೇಡಿ. ಅವ್ರ ಬಸ್ ನಿಮ್ ಫ್ರೆಂಡ್ಸ್ ಇರ್ತಾರೆ, ಬರ್ತಾರೆ. ಏನ್ ಏನಿಲ್ವಾ?
ಒಂದ್ ಒಳ್ಳೆ ಬೆಸ್ಟ್ ಫ್ರೆಂಡ್ ಪಡ್ಕೊಂಡಿದ್ದೀನಿ.
ಬೆಸ್ಟ್ ಫ್ರೆಂಡ್ ಪಡ್ಕೊಂಡಿದ್ದೀರಾ ನೀವು?
ಸೇಮ್.
ಸೇಮ್. ಯಾರು ಆ ಬೆಸ್ಟ್ ಫ್ರೆಂಡ್? ನೀವಿಬ್ರೇನ ಹೆಂಗ?
ತುಂಬಾ ಪಡ್ಕೊಂಡಿದೀನಿ.
ಅದೇ ಏನ್ ಪಡ್ಕೊಂಡಿದ್ದೀರಾ ತುಂಬಾ?
ಒಳ್ಳೆ ಫ್ರೆಂಡ್ ಸಿಕ್ಕಿದಾಳೆ ಇವಳೆ.
ಇಪ್ಪತ್ತೈದರಲ್ಲಿ ಏನ್ ಪಡ್ಕೊಂಡಿದ್ದೀರಾ ನೀವು?
ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಏನು ಪಡ್ಕೊಂಡಿಲ್ಲ.
ಏನು ಪಡ್ಕೊಂಡಿಲ್ವಾ? ಹ್ಮ್.
ಎಲ್ಲ ಪಡ್ಕೊಂಡಿದೀರಿ. ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಏನ್ ಸ್ಟಾರ್ಟ್ ಆಗಿದೆ ಎಲ್ಲ ಯಾವ್ದು ಅಂತ ಹೇಳಕ್ಕಾಗಲ್ಲ, ತುಂಬಾ ಇದೆ.
ಸಾಲ ಪಡ್ಕೊಂಡಿದೀವಿ.
ಸಾಲ ಪಡ್ಕೊಂಡಿದ್ದೀರಾ?
ಸಾಲ ಪಡ್ಬಿಟ್ಟಿದೀವಿ.
ಹಾ.
ನಿಜ, ಸಾಲ ಮಾಡ್ಬಿಟ್ಟಿದೀವಿ.
ಹಾ. ಎಷ್ಟ್ ಸಾಲ ಮಾಡಿದೀರಾ?
ಒಂದ್ ಎಪ್ಪತ್ತು ಎಂಬತ್ತು ಸಾವಿರ.
ಎಪ್ಪತ್ ಬಿಡಿ ಸಾರ್, ತೀರ್ಸತಿ ನಿಮ್ ಐರಾವತ್ ಆಯ್ತಲ್ಲ, ತೀರ್ಸುತ್ತೆ ಬಿಡಿ.
ಬಸ್ ಫ್ರೀ ನಿಲ್ಸ್ರೆ ತೀರೋಯ್ತದ ಸಾಲ.
ಹಾ.
ಹಿಂಗೆ ಕಂಟಿನ್ಯೂ ಆಗ್ಬಿಟ್ರೆ ಇನ್ನೂ ಒಂದೇ ಸಾಲ ಪಡ್ಕೊಂಡ್ಬಿಡ್ಬೇಕಾಯ್ತದೆ ಅಂತ.
ಮನೆಯವ್ರ ಪ್ರೀತಿ ಪಡ್ಕೊಂಡಿದೀನಿ ಅಷ್ಟೇ. ಫ್ಯಾಮಿಲಿ ಅದೇ ಪ್ರೀತಿ, ಫ್ಯಾಮಿಲಿ, ಫ್ರೆಂಡ್ಸ್.
ಅವ್ರ ಜೊತೆ ಪ್ರೀತಿ ಕಳ್ಕೊಂಡಿರೋದು ಏನ್? ಏನ್ ಏನ್ ಕಳ್ಕೊಂಡಿದ್ ಏನ್ ಕಳ್ಕೊಂಡಿದ್
ಎಲ್ಲ ಕಳ್ಕೊಂಡಿದೀನಿ.
ಇಲ್ಲ, ಆಕ್ಚುಲಿ ಒಂದು ಫ್ರೆಂಡ್ ಮಾತಾಡ್ಸೋದ್ ಬಿಟ್ಟಿದ್ಲು, ಇವಾಗ ವಾಪಸ್ ಮಾತಾಡ ಇಯರ್ ಎಂಡಿಂಗ್ ಅಲ್ಲಿ ಇವಾಗ.
ಮಾತಾಡ್ ಮಾತಾಡ್ತದ್ ಬಿಟ್ಟು ತಿರ್ಗಾ ಮಾತಾಡ್ತೀರ?
ಆಲ್ಮೋಸ್ಟ್ ಒನ್ ಇಯರ್ ಆದ್ಮೇಲೆ.
ಅದು ಪಡ್ಕೊಂಡಂಗೆ ಆಯ್ತಲ್ಲ.
ಕಳ್ಕೊಂಡಿರೋದು ಸ್ವಲ್ಪ ಮೆಂಟಲ್ ಪೀಸ್ ಕಳ್ಕೊಂಡಿದೀವಿ.
ಮೆಂಟಲ್ ಮೆಂಟಲ್ ಆಗ್ಬಿಟ್ಟಿದೀರಾ?
ಮೆಂಟಲ್ ಪೀಸ್ ಕಳ್ಕೊಂಡಿದೀವಿ.
ಏನು ಕಳ್ಕೊಂಡಿಲ್ಲ.
ಏನು ಕಳ್ಕೊಂಡಿಲ್ಲ.
ಏನು ಕಳ್ಕೊಂಡಿಲ್ಲ. ನೀವೇನ್ ಕಳ್ಕೊಂಡಿದ್ದೀರಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ? ಏನು ಕಳ್ಕೊಂಡಿಲ್ಲ?
ಸೈಟ್ ಕಳ್ಕೊಂಡ್ವು.
ಸೈಟ್ ಕಳ್ಕೊಂಡಿದ್ದೀರಾ?
ಕಳ್ಕೊಂಡಿರೋದಾ?
ಬಸ್ ಅಭಿಮಾನಿನ ನೀವು? ಓಕೆ, ಬೇಗ ರಿಲೀಸ್ ಆಗಿ ಬರ್ತಾರೆ ಆದಷ್ಟು ಬೇಗ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಾ.
ಅದೇ ಸಾಲ ಮಾಡಿದೀವಿ, ಅದೇ ಒಂದ್ ಚಿಂತೆ ಅಷ್ಟೇ.
ಅದ್ ಕಳ್- ಏನ್ ಕಳ್ಕೊಂಡಿಲ್ವಾ?
ನನ್ನ ಹೆಂಡತಿ ಇವತ್ತವರೆಗೂ ಯಾಕೆ ಬಿಟ್ಟೋದ್ಲು ಅಂತ ನನ್ಗೂ ಗೊತ್ತಿಲ್ಲ. ಒಟ್ನಲ್ಲಿ ಅವಳು ಎಲ್ಲೇ ಇರ್ಲಿ, ಚೆನ್ನಾಗಿರ್ಲಿ.
ಹಾ.
ಆದ್ರೂ ಒಂದ್ ಮಾತಾಡಕ್ ಇಷ್ಟ ಪಡ್ತೀನಿ ಸರ್.
ಹೇಳಿ ಸರ್.
ನನ್ನ ಲೈಫ್ ಅಲ್ಲಿ ತುಂಬಾ ನೊಂದೋಗಿದ್ದೀನಿ.
ಹಾ.
ಅವಳು ಏನಕ್ಕೆ ಬಿಟ್ಟೋದ್ಲು ಅಂತ ನಾನು ಕೇಳಲಿಲ್ಲ, ಅವಳು ಹೇಳಲಿಲ್ಲ.
ಹೌದಾ?
ಒಟ್ನಲ್ಲಿ ನೀನ್ ಎಲ್ಲೇ ಇರಮ್ಮ, ಚೆನ್ನಾಗಿರಮ್ಮ ಪೂರ್ಣಿಮಾ.
ಹಾ, ಪೂರ್ಣಿಮಾ.
ಒಟ್ನಲ್ಲಿ ಪೂರ್ಣ ಚಂದ್ರ ತೋರಿಸ್ತೆ ಅಮ್ಮ.
ಹಾ.
ನನ್ ಕಣ್ಣಿಗೆ ಸಿಕ್ಕರೆ ನೀನ್ ಪೋಸ್ಟ್ ಮಾರ್ಟಮ್ ಆಯ್ತೀಯ ಅಮ್ಮ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ತುಂಬಾ ಮನ್ಸಿಗೆ ನೋವು ಕೊಟ್ಬಿಟ್ಟಿದ್ಯಾ.
ಹಾ. ಹಾ.
ಒಟ್ನಲ್ಲಿ ಚೆನ್ನಾಗಿರಮ್ಮ.
ಓಕೆ.
ನನಗ್ ಮೋಸ ಮಾಡ್ದಂಗೆ ಬೇರೆ ಇನ್ಯಾವ ಹುಡುಗರಿಗೂ ಮೋಸ ಮಾಡ್ಬೇಡ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ? ಏನ್ ಗುರಿ ಇಟ್ಕೊಂಡಿದ್ದೀರಾ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನು ಇಲ್ಲ ಸರ್, ಬೇರೆಯವ್ರಿಗೆ ಕೆಟ್ಟದ್ ಮಾಡಬಾರ್ದು ಅಷ್ಟೇ, ಇನ್ನೇನು ಇಲ್ಲ.
ಹಾ. ಕೆಟ್ಟದ್ ಮಾಡ್ಬಾರ್ದು.
ಇನ್ನೇನ್ ನಮ್ಗೇನ್ ಅದೇನ್ ಕೆಟ್ಟದೇನಾಗಲ್ಲ. ನಾವು ಬೇರೆಯವ್ರ ಕೆಟ್ಟದ್ ಬಯಸಿದ್ರೆ ನಮ್ಗ್ ಕೆಟ್ಟದಾಗ.
ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಓಕೆ ಸರ್, ಒಳ್ಳೆ ಗುಡ್ ಪಾಯಿಂಟ್ ಸರ್. ನೀವು ಎರಡ್ ಸಾವಿರದ ಇಪ್- ಹಾ?
ಒಂದ್ ಕೋಟಿ. ಒಂದ್ ಕೋಟಿ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದ್ ಕೋಟಿ ಸಂಪಾದನೆ ಮಾಡ್ತೀರಾ?
ಮಾಡ್ಬೇಕು ಅಂತ.
ಸಂಪಾದನೆ ಮಾಡ್ತೀರಾ ಇಲ್ಲ ಏನಾರ
ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಬೇರೆ ರೂಟ್ ಸಿಕ್ಕರು ಹೋಗ್ತೀವಿ, ಏನಿಲ್ಲ, ದುಡ್ಡು ಮಾಡ್ಬೇಕಷ್ಟೇ.
ದುಡ್ಡು.
ಮಾಡ್ಬೇಕಷ್ಟೇ ಲೈಫ್ ಅಲ್ಲಿ.
ದುಡ್ಡು ಮಾತ್ರ ಮಾಡ್ಬೇಕು, ಅದೇ ಮರ್ಯಾದೆ ಸಹ ಎಲ್ಲ ಬರುತ್ತೆ ಅದ್ರಲ್ಲೇ.
ಹೌದು ಸರ್, ದುಡ್ಡು ಮಾತ್ರ ಮಾಡ್ಬೇಕು, ಎಲ್ಲ ಸಿಗುತ್ತೆ. ದುಡ್ಡು ಒಂದಿದ್ರೆ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಸರ್ ನೀವು?
ಸರ್, ಏನು ಪ್ರಿಪರೇಷನ್ ಇಲ್ಲ, ಏನ್ ಮಾಡ್ಬೇಕು ಅನ್ಸುತ್ತೆ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವೆಲ್ಲ ಏನ್ ಪ್ಲಾನ್ ಮಾಡಿಕೊಂಡಿದ್ರ, ಏನ್ ಮಾಡ್ಬೇಕು, ಏನ್ ಗುರಿ ಇಟ್ಕೊಂಡಿದ್ದೀರಾ?
ಫುಲ್ ಚೇಂಜಸ್ ಆಗ್ಬೇಕು ಅನ್ಕೊಂಡಿದ್ವಿ.
ಅದೇ ಏನ್ ಚೇಂಜಸ್? ಏನ್ ಚೇಂಜಸ್ ಹೇಳಿ? ಸಡನ್ ಆಗಿ ಅಂತಂದ್ರೆ ಹೇಳ್ಬೋದಲ್ವಾ? ಆಯ್ತು, ನೀವ್ ಹೇಳಿ.
ಸೀರಿಯಸ್ ಆಗಿ ಹೇಳ್ಬೇಕಂತ ಅಂದ್ರೆ ಟ್ವೆಂಟಿ ಸಿಕ್ಸ್ ಅಲ್ಲಿ ನಮ್ದು ಗ್ರಾಜುಯೇಷನ್ ಗ್ರಾಜುಯೇಟ್ ಆಗ್ತಾ ಇದೀವಿ.
ಹಾ.
ಇದು ನಮ್ದು final year. In three to four months ಅಲ್ಲಿ ಗ್ರಾಜುಯೇಟ್ ಆಗ್ತಾ ಇದೀವಿ. ಲೈಫ್ ಅಲ್ಲಿ ಒಂದ್ ಸೆಟಲ್ ಆಗ್ಬೇಕಂದ್ರೆ ಒಂದ್ ಜಾಬ್ ಮಾಡ್ಬೇಕು, ನಮ್ದೇ ಓನ್ ಮನಿ ಅಂತ ಇರ್ಬೇಕು.
ಹಾ.
ಆಸ್ ಅ ಗರ್ಲ್ಸ್ ನಾವ್ ಇಂಡಿಪೆಂಡೆಂಟ್ ಆಗಿರ್ಬೇಕು, ಯಾವ್ದೇ ಮೆನ್ ಸಪೋರ್ಟ್ ನಮಗ್ ಬೇಡ ಅಂತ ಲೈಕ್ ಆ ತರ ಮೈಂಡ್ ಸೆಟ್ ಅಲ್ಲಿ ಇದೀವಿ ಇವಾಗ. ಲೈಕ್ ಅಂದ್ರೆ ಲೈಫ್ ಅಲ್ಲಿ ಎಕನಾಮಿಕಲಿ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಆಗ್ಬೇಕಂತ.
ಒಳ್ಳೆ ಕೆಲ್ಸ ಸಿಕ್ಕಿದ್ರೆ ಸಾಕು, ಇಂಟರ್ನ್ಶಿಪ್ ಸಿಕ್ಕಿದ್ರೆ ಸಾಕು.
ನಿಮ್ಮ?
Go with the flow, business start.
Business.
ನಾನ್ ಅನ್
ಹೇಳಿ ಹೇಳಿ, ಪರವಾಗಿಲ್ಲ, ಟೈಮ್ ತಗೊಳ್ಳಿ.
ನಾನ್ ಏನೇನ್ ಅನ್ಕೊಂಡಿದ್ದೀನೋ ಅದೆಲ್ಲ ಕಂಪ್ಲೀಟ್
ಆಗ್ಲಿ ಬಿಡಿ ನೀವು.
ಅಂದ್ರೆ ಮೇಕಪ್ ಕೋರ್ಸ್ ತಗೋಬೇಕಂತ ಅನ್ಕೊಂಡಿದೀನಿ, ಅದ್ ಒಂದ್ ಮಾಡ್ಕೊಂಡ್ರೆ.
ನಾನು ಒಂದ್ ಅಚೀವ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅಚೀವ್ ಸಾಧಿಸೋ ತನಕ ಬಿಡ್ಬಾರ್ದು ನೆಕ್ಸ್ಟ್ ಇಯರ್ ಅಲ್ಲಿ ಅಂತ ಅನ್ಕೊಂಡಿದ್ದೆ.
ಅಚೀವ್ ಅಚೀವ್ ಕೇಳ್ಬೋದಾ ಇಲ್ಲ ಹೇಳಲ್ವಾ?
ಹೇಳಲ್ಲ, ಮಾಡ್ ತೋರಿಸ್ತೀನಿ.
ಮಾಸ್ಟರ್.
ನಂದೇನಿಲ್ಲ, ಜಾಬ್ ಇನ್ನು ಕಂಟಿನ್ಯೂ ಮಾಡಿ ಬೆಸ್ಟ್.
ಅಷ್ಟೇನಾ?
ಚೆನ್ನಾಗ್ ಮಾಡ್ಬೇಕಂತ one per day day one percent ಹಾಕೊಂಡು ಚೆನ್ನಾಗ್ ಇರೋ ಟ್ವೆಂಟಿ ಫೈವ್ ಗಿಂತ ಟ್ವೆಂಟಿ ಸಿಕ್ಸ್ ಚೆನ್ನಾಗ್ ಮಾಡ್ಬೇಕು.
ಹಾ. ಚೆನ್ನಾಗ್ ಮಾಡ್ಬೇಕು ಅಂತ. ನೀವು ಏನ್ ಮಾಡ್ಬೇಕು ಅಂತ ಏನಾದ್ರು ಗುರಿ ಆಯ್ತಾ?
ನೆಕ್ಸ್ಟ್ ಇಯರ್ ಇನ್ನೂ ಬೆಸ್ಟ್ ಆಗಿ ಪರ್ಫಾರ್ಮ್ ಮಾಡ್ಬೇಕನ್ನೋದು.
ಏನ್ ಪರ್ಫಾರ್ಮ್ ಮಾಡ್ಬೇಕು ಅಂತ?
ಸ್ಕೋರಿಂಗ್ ಅಲ್ಲಿ ಆಗಿರ್ಬೋದು, ಯಾವ್ದೇ ಇವೆಂಟ್ಸ್ ಅಲ್ಲಿ ಆಗಿರ್ಬೋದು.
ಒಂದ್ ಮನೆ ಕಟ್ಬೇಕು ಅನ್ನೋ ಆಸೆ ಇದೆ.
ಮನೆ ಕಟ್ಬೇಕಂತ ಬೇಗ ಆಗ್ಲಿ ಅಂತ ನಾನು ಬೇಡ್ಕೊತೀನಿ. ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಇಷ್ಟು ವರ್ಷ ಏನ್ ಮಾಡ್ಕೊ ಬಂದಿದ್ದೀನೋ ಅದಕ್ಕಿಂತ ಡಬಲ್ ನನ್ ಲೈಫ್ ಅಲ್ಲಿ ಇನ್ನು ಜಾಸ್ತಿ ಮುಂದುವರಿಯೋಣ ಅಂತ.
ಅದೇ ಪರ ಸಾಲ ಎಲ್ಲ ತೀರ್ಸ್ಬಿಟ್ಟು ಆರಾಮಾಗಿ ಇರ್ಬೇಕು ಅಂತ ಇದ್ದೀವಿ.
ಎಲ್ಲದಕ್ಕೂ ಸಾಲ ಒಂದೇ ನಿಮ್ ಪರಿಹಾರ.
ಒಂದೇ ಪರಿಹಾರ.
ಸಾಲ ತೀರ್ಸಿದ್ರೆ ಎಲ್ಲ ಚಂದ.
ಬಸ್ ನಿಲ್ಸಿದ್ರೆ ಹೆಂಗೋ ಜೀವನ ನಡೀತದೆ.
ಹಾ. ಹ್ಮ್
ಬಸ್ ಹಿಂಗೆ ಕಂಟಿನ್ಯೂ ಆಗ್ಬಿಟ್ರೆ ಜೀವನ ಕಷ್ಟ ಆಗ್ಬಿಡುತ್ತೆ ಅಂತ ಅಷ್ಟೇ.
ತಿರ್ಗಾ ಬೈಕ್ ತಗೊಂಡಿದೀವಲ್ಲ, ನೆಕ್ಸ್ಟ್ ಜನವರಿಗೆ ತಿರ್ಗಾ ಹಂಪಿ ಮ- ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಬೈಕ್ ರೈಡ್ ಪ್ಲಾನ್ ಮಾಡಿದೀವಿ.
ಹಾ. ಆತರ ಬೈಕ್ ರೌಂಡ ನೀವು?
ಏನಿಲ್ಲ, ಚಂದ ಚ- ನಾವು ಚೆನ್ನಾಗಿರ್ಬೇಕು, ನಮ್ ಹೆಲ್ತ್ ಚೆನ್ನಾಗಿರ್ಬೇಕು, ನಮ್ ಫ್ಯಾಮಿಲಿ ಟೈಮ್ ಕೊಡ್ಬೇಕು.
ಇವಾಗ ಡಿಸೆಂಬರ್ ತರ್ಟಿ ಒನ್, ಇವಾಗ ನೈಟ್ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡೇ ಮಾಡ್ತೀರಲ್ವಾ? ಮಾಡ್ತೀರಾ ಮಾಡಲ್ವಾ ಅದ್ನಾರ ಹೇಳಿ. ಮಾಡ್ತೀರಾ? ಏನ್ ಸೆಲೆಬ್ರೇಟ್ ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಮನೇಲೆ ಸೆಲೆಬ್ರೇಟ್.
ನಿಮ್ದು ಮನೇಲಿ ಫ್ರೆಂಡ್ಸ್ ಎಲ್ಲ ಏನಿಲ್ಲ? ನೀವು ಮಾಡೋದೇ ಇಲ್ವಾ?
ಮಾಡಲ್ಲ.
ಕೇಕ್ ಕಟ್ ಮಾಡಿ ಏನು ಮಾಡಲ್ವಾ? ಮನೇಲೂ ಮಾಡಲ್ವಾ?
ಮನೇಲಿ.
ಮನೇಲಿ. ನೀವು ಮಾಡೋದೇ ಇಲ್ವಾ?
ಪಾರ್ಟಿ ಪ್ರಾಣಿ ಅಲ್ಲ, ಅಮಾಯಕ ಪ್ರಾಣಿ.
ಅಮಾಯಕ
ಮನೇಲಿ ಏನ ಮನೇಲಿ ಏನು ಮಾಡ
ಏನು ಮಾಡಲ್ಲ, ಆರಾಮಾಗಿ.
ಊಟ ಮಾಡಿ ಮಲಿಕೋತಾರ.
ಅಷ್ಟೇ.
ಸೆಲೆಬ್ರೇಷನ್ ಅಂತ ಏನಿಲ್ಲ, ಕ್ಯಾಲೆಂಡರ್ ಚೇಂಜ್ ಆಗ್ಬೋದು, ಲೈಫ್ ಅಂತ ಯಾವತ್ತೂ ಚೇಂಜ್ ಆಗಲ್ಲ. ನಾವ್ ಏನ್ ಮಾಡ್ತೀವಿ ಅದಕ್ಕೆ ತಕ್ಕಂಗ್ ನೀವು ಇಯರ್ ಸ್ಟಾರ್ಟ್ ಮಾಡ್ತೀವಿ ಅಷ್ಟೇ.
ಓಕೆ, ನೀವು ಸೆಲೆಬ್ರೇಷನ್ ಮಾಡಲ್ಲ?
ಅಷ್ಟೇ, ಸೆಲೆಬ್ರೇಷನ್ ಎಲ್ಲ ನೈಟ್ ಡ್ಯೂಟಿ.
ಹಾ?
ನೈಟ್ ಡ್ಯೂಟಿ ಇದೆ, ನರ್ಸಿಂಗ್ ಮಾಡ್ತಿದ್ದೀವಿ.
ಓಕೆ.
ನಿದ್ದೆ ಮಾಡ್ತೀವಿ ಅಷ್ಟೇ.
ನಿದ್ದೆ ಮಾಡ್ತೀರಾ ಅಷ್ಟೇನಾ?
ನಿದ್ದೆ.
ಮನೇಲಿ ಕೇಕ್ ಗೀಕ್ ಏನೋ ಫ್ಯಾಮಿಲಿ ಜೊತೆ ಏನು ಮಾಡಲ್ವಾ?
ಇಲ್ಲ.
ನೀವು ನೀವೇನು ಮಾಡಲ್ಲ? ನೀವು ಮನೆ
ಈಗಲೇ ಮಾಡ್ಬಿಟ್ಟಿಲ್ಲ.
ಏನಿಲ್ಲ, ನನ್ ಮಗ್ಳ ಜೊತೆ ಊಟ ಮಾಡಿ ಮಲ್ಕೊಳ್ಳೋದು.
ನಿದ್ದೆ ಮಾಡೋದು ಅಷ್ಟೇ. ಹುಡುಗರ ಜೊತೆ ಮಾಡ್ತೀರಾ?
ದೊಡ್ಡ ಹುಡುಗರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು.
ಚಿಕ್ಕ ಮಕ್ಕಳ ಮನೆ ಫ್ಯಾಮಿಲಿ ಜೊತೆ ಮಾಡ್ತೀರಾ ಅಂತ. ಆಚೆ ಕಡೆ ಫ್ರೆಂಡ್ ಜೊತೆ ಏನಿಲ್ಲ, ಫ್ಯಾಮಿಲಿ ಜೊತೆನೆ ಎಲ್ಲ ನಿಮ್ಗೆ.
ಹೊರಗಡೆ ಹೋದ್ರೆ ಕುಡಿದ್ಬಿಟ್ಟು ಟೈಟ್ ಆಗ್ಬಿಡ್ಬೇಕಂತೆ.
ಅಣ್ಣ, ನನ್ ಕೈಯಲ್ಲಿ ಆಯ್ತು.
ಪೊಲೀಸರು ಸಿಕ್ಕಾಬಿಟ್ರೆ ಮತ್ತೆ ಸಾಲ ಮಾಡ್ಬೇಕೈತೆ ಅಂತ.
ಹಾ. ಅವಾಗ ಮನೇಲೆ ಮನೇಲೆ ಸೆಲೆಬ್ರೇಷನ್.
ಏನು ಇಲ್ಲ, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಗ.
ಅಷ್ಟೇ, ಫ್ಯಾಮಿಲಿಲೇ.
ಫ್ಯಾಮಿಲಿ.
ಫ್ರೆಂಡ್ ಜೊತೆ ಆಚೆ ಹೋಗೋದೇನೋ ಪಾರ್ಟಿ ಗೀಟಿ?
ಯಾವ್ದು ಇಲ್ಲ.
ಏನಿಲ್ವಾ ಸರ್? ನೀವು ನೀವು ಮಾಡಲ್ಲ ಅಂತ ಮಾತ್ರ ಹೇಳ್ಬೇಡಿ.
ನಾನು ಹೇಳ್ತೀನಿ ಕೇಳಿ ಸರ್. ಈಗ ಹನುಮಂತ ಬಿರಿಯಾನಿ ತಿನ್ಕೊಂಡ್ ಬಂದಿದೆ, ಅದೊಂದ್ ಸ್ವಲ್ಪ ಅರಗಿದ್ರೆ ನೈಟ್ ವ್ಯವಸ್ಥೆ ಇರುತ್ತೆ, ಮಾಡ್ತೀವಿ. ಅದೆಲ್ಲ ಪಬ್ಲಿಕ್ ಅಲ್ಲಿ ಹೇಳ್ಬಾರ್ದು, ಹೆಣ್ ಸಿಗಲ್ಲ ಆಮೇಲೆ. ನಿಮ್ದು ಅಮ್ಮ ಈಗ್ಲೇ ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ.
ನೀವು ರೈತರ ಸರ್?
ಖಂಡಿತ ಸರ್.
ಹಾ, ಬಿಡಿ ಸರ್.
ಏನ್ ವರ್ಕ್ ಮಾಡ್ಕೊಂಡಿದ್ದೀರಾ ನೀವು?
ಹಲೋ, ಕೆಲ್ಸ ಯಾವ್ದ್ ಮಾಡ್ತೀವಿ ಅನ್ನೋದಲ್ಲ ಇಂಪಾರ್ಟೆಂಟ್, ಹೆಂಗ್ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟ್.
ರೈತರಿಗೆ ಹೆಣ್ ಸಿಗುತ್ತೆ ಸರ್, ಆದ್ರೆ ಹೊಂದ್ಕೊಂಡಿರೋದೇ ತಪ್ಪು. ರೈತರಿಗೆ ಹೆಣ್
ಇಪ್ಪತ್ತೆಂಟು ವರ್ಷ ನನ್ಗೆ, ಎಲ್ಲಾರ ನೋಡಿ ಸರ್, ಮದ್ವೆ ಆಯ್ತು ಇದೀನಿ ಸರ್ ಲೈಫ್.
ಬ್ರೋಕರ್ ಮಾಡ್ಬಿಟ್ರಿ ನನ್ನ.
ನೋಡಿ ಅಂತ.
ನಿಮ್ಮ ಹೆಸರು ಏನಂತಂದ್ರೆ ಪ್ರಮೋದ್. ರೈತ. ನೋಡಿ, ಒಳ್ಳೆ ಒಂದ್ ನೆಕ್ಸ್ಟ್ ವರ್ಷ ಒಂದ್ ಕೋಟಿ ಮಾಡೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಖಂಡಿತ ಮಾಡೇ ಮಾಡ್ತಾರೆ.
ಅತ್ತೆ ಮನೆ ಕಡೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು.
ಹಾ, ಅಷ್ಟೇ support ಮಾಡ್ಬೇಕು. ಸರ್, ನೀವು ಸೆಲೆಬ್ರೇಷನ್?
ಸರ್, ನಮ್ದು ಯುಗಾದಿ ಸರ್.
ಯುಗಾದಿ
ಸೆಲೆಬ್ರೇಷನ್ ನಮ್ದು ನಮ್ದು ಯುಗಾದಿ ಸರ್.
ಫ್ರೆಂಡ್ ಜೊತೆ ಆಚೆ ಹೋಗೋದು, ಪಾರ್ಟಿ ಇಲ್ಲ, ಮನೇಲಿ ಮಾಡ್ತೀರಾ?
ಎಲ್ಲೂ ಇಲ್ಲ ಸರ್. ಈಗ ಊರ್ಗ್ ಹೋದ್ರೆ ಸಾಕು ನಮ್ಗೆ.
ಯಾವ ಊರು ಸರ್?
ಸಾಲಿಗ್ರಾಮ.
ಸಾಲಿಗ್ರಾಮನ ಸರ್.
ಪ್ಯಾಲೇಸ್ ಹೋಗ್ತೀವಿ.
ಹಾ.
ಪ್ಯಾಲೇಸ್ ಅಲ್ಲಿ ಮಾಮೂಲಿ ಇದು ಪಟಾಕಿ ಹೊಡಿತಾರಲ್ಲ, ಅದು ಇರ್ತದೆ.
ಹಾ. Palace palace ಹಾ.
ಅದನ್ನು ಅದನ್ನು, ಹಾ, ಅದನ್ನ ನೋಡ್ಕೊಂಡು ಮಾಮೂಲಿ ಮನೆಗ್ ಬರೋದು, ಊಟ ಮಾಡೋದು, ತಿರ್ಗಾ ಮನೆ ಕೇಳೋದು, ಬೆಳಿಗ್ಗೆ ಎದ್ದೇಳೋದು, ತಿರ್ಗಾ ಕೆಲ್ಸಕ್ಕೆ ಬರೋದು ಅಷ್ಟೇ.
ಹಾ. ನೀವೇನಾರ ಸೆಲೆಬ್ರೇಷನ್ ಏನಾರ ಮಾಡ್ತೀರಾ?
ಏನು ಆಗ್ಬಾರ್ದು ಅಷ್ಟೇ. ಪಬ್ಲಿಕ್ ಗೆ ಸೇಫ್ ಆಗಿ ಸೆಲೆಬ್ರೇಷನ್ ಮಾಡಿ ಮನೆಗೆ ಹೋಗ್ಬೇಕು ಅವ್ರು, ಅದೇ ಇಂಪಾರ್ಟೆಂಟ್.
ಇವಾಗ ನಿಮ್ಗೆ ನೈಟ್ ಡ್ಯೂಟಿ ಆಯ್ತಾ?
ಇದೆ, ಒಂದ್ ಗಂಟೆವರೆಗೂ ಇದೆ.
ಒಂದ್ ಗಂಟೆ.
ಸೇಫ್ಟಿ ಆಗಿ ಮನೆಗೆ ಹೋಗ್ಬೇಕು.
ಮನೆ ಕಳ್ಸಕ್ಕೆ ಇವ್ರು ಇವಾಗ ಅವರ YouTube channel Jolly with Raghu ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thanks. Jolly with Raghu ಅಂತ ಹೊಡೀರಿ, ಯೂಟ್ಯೂಬ್ ಅಲ್ಲಿ ಬರುತ್ತೆ.
ಇರಿ ಇರಿ, ಇವಾಗ.
Jolly with raghu ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜಾಲಿ ವಿತ್
ಆಯ್ತೇರಿಲ್ಲ ಕಡಿ ಪಕಡಿ ಜಿಮ್ಮ.